ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದಿನಿಂದ ವಿಶ್ವ ಪ್ರಸಿದ್ಧ ಕರಗ ಮಹೋತ್ಸವ ಶುರುವಾಗುತ್ತೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕುವರೆಗೆ ನಡೆಯುವ ಕರಗ ಮಹೋತ್ಸವಕ್ಕೆ ಭರಪೂರ ಸಿದ್ಧತೆ ನಡೆದಿದೆ.
ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗ ಹನ್ನೊಂದು ದಿನಗಳ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ಬೆಂಗಳೂರಿನ ಐತಿಹಾಸಿಕ ಕರಗಕ್ಕೆ ಇಂದು ಅದ್ದೂರಿ ಚಾಲನೆ ಸಿಗಲಿದೆ. ಇಂದಿನಿಂದ ಏಪ್ರಿಲ್ ಹದಿನಾಲ್ಕರವರೆಗೆ ಅಂದರೆ ಒಟ್ಟು ಹನ್ನೊಂದು ದಿನಗಳ ಕಾಲ ಕರಗ ಉತ್ಸವ ನಡೆಯಲಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಕರಗ ಉತ್ಸವಕ್ಕೆ ಭರ್ಜರಿ ತಯಾರಿ ನಡೆಸಲಾಗಿದೆ. ಧರ್ಮರಾಯ ದೇವಸ್ಥಾನದಲ್ಲಿ ನಡೆಯಲಿರುವ ಕರಗ ಅಂದ್ರೆ ಬೆಂಗಳೂರಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಇತಿಹಾಸ ಪುರಾತನವಾದ ಈ ಕರಗ ಮಹೋತ್ಸವಕ್ಕೆ ಇಂದು ರಾತ್ರಿ ಹನ್ನೊಂದು ಗಂಟೆಗೆ ಧ್ವಜಾರೋಹಣ ಮಾಡುವುದರ ಮೂಲಕ ಚಾಲನೆ ಸಿಗಲಿದೆ. ಈಗಾಗಲೇ ದೇವಸ್ಥಾನದ ಹೊರಭಾಗ, ಒಳಭಾಗ ಹಾಗೂ ರಥವನ್ನ ಸಂಪೂರ್ಣವಾಗಿ ಶುಚಿಗೊಳಿಸಲಾಗಿದೆ. ರಸ್ತೆಗಳಿಗೆ ಆಕರ್ಷಕವಾದ ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇನ್ನು ಈ ಬಾರಿಯೂ ಪೂಜಾರಿ ಎ ಜ್ಞಾನೇಂದ್ರ ಕರಗವನ್ನ ಹೊರಲಿದ್ದಾರೆ. ಸತತವಾಗಿ ಹದಿನೈದನೇ ಬಾರಿಗೆ ಕರಗವನ್ನ ಹೊರುತ್ತಿದ್ದಾರೆ. ಇನ್ನು ಹನ್ನೊಂದು ದಿನಗಳು ನಡೆಯುವ ಕಾರ್ಯಕ್ರಮಗಳು ಏನೇನು ಅನ್ನೋದನ್ನು ನೋಡೋದಾದ್ರೆ, ಏಪ್ರಿಲ್ ನಾಲ್ಕು ಅಂದರೆ ಇಂದು ರಥೋತ್ಸವ ಹಾಗೂ ಧ್ವಜಾರೋಹಣ ನಡೆಯಲಿದೆ. ಏಪ್ರಿಲ್ ಐದರಿಂದ ಎಂಟನೇ ತಾರೀಕಿನವರೆಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಜರುಗಲಿವೆ. ಏಪ್ರಿಲ್ ಒಂಬತ್ತರಂದು ಆರತಿ ದೀಪಗಳು, ಏಪ್ರಿಲ್ ಹತ್ತರಂದು ಗುರುವಾರ ಹಸಿ ಕರಗ, ಇನ್ನು ಏಪ್ರಿಲ್ ಹನ್ನೊಂದರಂದು ಹೊಂಗಲು ಸೇವೆ ನಡೆದರೆ ಏಪ್ರಿಲ್ ಹನ್ನೆರಡರಂದು ಕರಗ ಶಕ್ತ್ಯೋತ್ಸವ ಮತ್ತು ಧರ್ಮರಾಯ ಸ್ವಾಮಿ ರಥೋತ್ಸವ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪುರಾಣ ಪ್ರವಚನ, ಏಪ್ರಿಲ್ ಹದಿನಾಲ್ಕರ ಸೋಮವಾರ ವಸಂತೋತ್ಸವ ಧ್ವಜಾರೋಹಣ ನಡೆಯಲಿದೆ. ಇನ್ನು ದ್ರೌಪದಿ ದೇವಿಯ ರಥೋತ್ಸವ ಸಾಗುವ ಹಾದಿಯ ರಸ್ತೆ ಕಾಮಗಾರಿ ಇನ್ನೂ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬಾಕಿ ಇದೆ. ಕರಗ ಆರಂಭವಾಗುವುದರೊಳಗೆ ಕಾಮಗಾರಿ ಮುಗಿಸಿಕೊಡುವುದಾಗಿ ಬಿಬಿಎಂಪಿ ದೇವಸ್ಥಾನದ ಆಡಳಿತ ವರ್ಗಕ್ಕೆ ಭರವಸೆ ನೀಡಿದೆ.
ಫಸ್ಟ್ ತೇರ್ ಇರುತ್ತೆ, ನಮ್ಮ ಅರ್ಜುನ ದ್ರೌಪದಿ ತಾಯಿ ತೇರ್ ತಗೊಂಡೋಗಿ ನಾವು ಪೇಟೆ ಬೀದಿನಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ಮತ್ತೆ ನಮ್ಮ ಪದ್ಧತಿಗಳು ಶುರು ಆಗ್ಬಿಡುತ್ತೆ ರಾತ್ರಿ ಹತ್ತು ಗಂಟೆಯಿಂದ. ಇನ್ನು ಬೆಳಗಿನ ಜಾವ ಐದು ಗಂಟೆಗೆ ಧ್ವಜಾರೋಹಣ ಆಗುತ್ತೆ. ಮತ್ತೆ ಪ್ರತಿ ದಿವಸ ಹನ್ನೊಂದು ದಿವಸ ಪೂಜೆಗಳು ನಡೀತಾನೆ ಇರುತ್ತೆ.
ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಕರಗ ಮಹೋತ್ಸವ ಕಣ್ತುಂಬಿಕೊಳ್ಳಲು ಬೆಂಗಳೂರಿಗರು ಕಾತರರಾಗಿದ್ದಾರೆ. ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.
ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದಿನಿಂದ ವಿಶ್ವ ಪ್ರಸಿದ್ಧ ಕರಗ ಮಹೋತ್ಸವ ಶುರುವಾಗುತ್ತೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕುವರೆಗೆ ನಡೆಯುವ ಕರಗ ಮಹೋತ್ಸವಕ್ಕೆ ಭರಪೂರ ಸಿದ್ಧತೆ ನಡೆದಿದೆ.
ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗ, ಹನ್ನೊಂದು ದಿನಗಳ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ಬೆಂಗಳೂರಿನ ಐತಿಹಾಸಿಕ ಕರಗಕ್ಕೆ ಇಂದು ಅದ್ದೂರಿ ಚಾಲನೆ ಸಿಗಲಿದೆ. ಇಂದಿನಿಂದ ಏಪ್ರಿಲ್ ಹದಿನಾಲ್ಕರವರೆಗೆ ಅಂದರೆ ಒಟ್ಟು ಹನ್ನೊಂದು ದಿನಗಳ ಕಾಲ ಕರಗ ಉತ್ಸವ ನಡೆಯಲಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಕರಗ ಉತ್ಸವಕ್ಕೆ ಭರ್ಜರಿ ತಯಾರಿ ನಡೆಸಲಾಗಿದೆ. ಧರ್ಮರಾಯ ದೇವಸ್ಥಾನದಲ್ಲಿ ನಡೆಯಲಿರುವ ಕರಗ ಅಂದ್ರೆ ಬೆಂಗಳೂರಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಇತಿಹಾಸ ಪುರಾತನವಾದ ಈ ಕರಗ ಮಹೋತ್ಸವಕ್ಕೆ ಇಂದು ರಾತ್ರಿ ಹನ್ನೊಂದು ಗಂಟೆಗೆ ಧ್ವಜಾರೋಹಣ ಮಾಡುವುದರ ಮೂಲಕ ಚಾಲನೆ ಸಿಗಲಿದೆ. ಈಗಾಗಲೇ ದೇವಸ್ಥಾನದ ಹೊರಭಾಗ, ಒಳಭಾಗ ಹಾಗೂ ರಥವನ್ನ ಸಂಪೂರ್ಣವಾಗಿ ಶುಚಿಗೊಳಿಸಲಾಗಿದೆ. ರಸ್ತೆಗಳಿಗೆ ಆಕರ್ಷಕವಾದ ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇನ್ನು ಈ ಬಾರಿಯೂ ಪೂಜಾರಿ ಎ ಜ್ಞಾನೇಂದ್ರ ಕರಗವನ್ನ ಹೊರಲಿದ್ದಾರೆ. ಸತತವಾಗಿ ಹದಿನೈದನೇ ಬಾರಿಗೆ ಕರಗವನ್ನ ಹೊರುತ್ತಿದ್ದಾರೆ. ಇನ್ನು ಹನ್ನೊಂದು ದಿನಗಳು ನಡೆಯುವ ಕಾರ್ಯಕ್ರಮಗಳು ಏನೇನು ಅನ್ನೋದನ್ನು ನೋಡೋದಾದ್ರೆ, ಏಪ್ರಿಲ್ ನಾಲ್ಕು ಅಂದರೆ ಇಂದು ರಥೋತ್ಸವ ಹಾಗೂ ಧ್ವಜಾರೋಹಣ ನಡೆಯಲಿದೆ. ಏಪ್ರಿಲ್ ಐದರಿಂದ ಎಂಟನೇ ತಾರೀಕಿನವರೆಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಜರುಗಲಿವೆ. ಏಪ್ರಿಲ್ ಒಂಬತ್ತರಂದು ಆರತಿ ದೀಪಗಳು, ಏಪ್ರಿಲ್ ಹತ್ತರಂದು ಗುರುವಾರ ಹಸಿ ಕರಗ, ಇನ್ನು ಏಪ್ರಿಲ್ ಹನ್ನೊಂದರಂದು ಹೊಂಗಲು ಸೇವೆ ನಡೆದರೆ ಏಪ್ರಿಲ್ ಹನ್ನೆರಡರಂದು ಕರಗ ಶಕ್ತ್ಯೋತ್ಸವ ಮತ್ತು ಧರ್ಮರಾಯ ಸ್ವಾಮಿ ರಥೋತ್ಸವ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪುರಾಣ ಪ್ರವಚನ, ಏಪ್ರಿಲ್ ಹದಿನಾಲ್ಕರ ಸೋಮವಾರ ವಸಂತೋತ್ಸವ ಧ್ವಜಾರೋಹಣ ನಡೆಯಲಿದೆ. ಇನ್ನು ದ್ರೌಪದಿ ದೇವಿಯ ರಥೋತ್ಸವ ಸಾಗುವ ಹಾದಿಯ ರಸ್ತೆ ಕಾಮಗಾರಿ ಇನ್ನೂ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬಾಕಿ ಇದೆ. ಕರಗ ಆರಂಭವಾಗುವುದರೊಳಗೆ ಕಾಮಗಾರಿ ಮುಗಿಸಿಕೊಡುವುದಾಗಿ ಬಿಬಿಎಂಪಿ ದೇವಸ್ಥಾನದ ಆಡಳಿತ ವರ್ಗಕ್ಕೆ ಭರವಸೆ ನೀಡಿದೆ.
ಫಸ್ಟ್ ತೇರ್ ಇರುತ್ತೆ, ನಮ್ಮ ಅರ್ಜುನ ದ್ರೌಪದಿ ತಾಯಿ ತೇರ್ ತಗೊಂಡೋಗಿ ನಾವು ಪೇಟೆ ಬೀದಿನಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ಮತ್ತೆ ನಮ್ಮ ಪದ್ಧತಿಗಳು ಶುರು ಆಗ್ಬಿಡುತ್ತೆ ರಾತ್ರಿ ಹತ್ತು ಗಂಟೆಯಿಂದ. ಇನ್ನು ಬೆಳಗಿನ ಜಾವ ಐದು ಗಂಟೆಗೆ ಧ್ವಜಾರೋಹಣ ಆಗುತ್ತೆ. ಮತ್ತೆ ಪ್ರತಿ ದಿವಸ ಹನ್ನೊಂದು ದಿವಸ ಪೂಜೆಗಳು ನಡೀತಾನೆ ಇರುತ್ತೆ.
ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಕರಗ ಮಹೋತ್ಸವ ಕಣ್ತುಂಬಿಕೊಳ್ಳಲು ಬೆಂಗಳೂರಿಗರು ಕಾತರರಾಗಿದ್ದಾರೆ. ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.
ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದಿನಿಂದ ವಿಶ್ವ ಪ್ರಸಿದ್ಧ ಕರಗ ಮಹೋತ್ಸವ ಶುರುವಾಗುತ್ತೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕುವರೆಗೆ ನಡೆಯುವ ಕರಗ ಮಹೋತ್ಸವಕ್ಕೆ ಭರಪೂರ ಸಿದ್ಧತೆ ನಡೆದಿದೆ.
ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗ, ಹನ್ನೊಂದು ದಿನಗಳ ಮಹೋತ್ಸವಕ್ಕೆ ಸಕಲ ಸಿದ್ಧತೆ.
ಬೆಂಗಳೂರಿನ ಐತಿಹಾಸಿಕ ಕರಗಕ್ಕೆ ಇಂದು ಅದ್ದೂರಿ ಚಾಲನೆ ಸಿಗಲಿದೆ. ಇಂದಿನಿಂದ ಏಪ್ರಿಲ್ ಹದಿನಾಲ್ಕರವರೆಗೆ ಅಂದರೆ ಒಟ್ಟು ಹನ್ನೊಂದು ದಿನಗಳ ಕಾಲ ಕರಗ ಉತ್ಸವ ನಡೆಯಲಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಕರಗ ಉತ್ಸವಕ್ಕೆ ಭರ್ಜರಿ ತಯಾರಿ ನಡೆಸಲಾಗಿದೆ. ಧರ್ಮರಾಯ ದೇವಸ್ಥಾನದಲ್ಲಿ ನಡೆಯಲಿರುವ ಕರಗ ಅಂದ್ರೆ ಬೆಂಗಳೂರಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಇತಿಹಾಸ ಪುರಾತನವಾದ ಈ ಕರಗ ಮಹೋತ್ಸವಕ್ಕೆ ಇಂದು ರಾತ್ರಿ ಹನ್ನೊಂದು ಗಂಟೆಗೆ ಧ್ವಜಾರೋಹಣ ಮಾಡುವುದರ ಮೂಲಕ ಚಾಲನೆ ಸಿಗಲಿದೆ. ಈಗಾಗಲೇ ದೇವಸ್ಥಾನದ ಹೊರಭಾಗ, ಒಳಭಾಗ ಹಾಗೂ ರಥವನ್ನ ಸಂಪೂರ್ಣವಾಗಿ ಶುಚಿಗೊಳಿಸಲಾಗಿದೆ. ರಸ್ತೆಗಳಿಗೆ ಆಕರ್ಷಕವಾದ ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇನ್ನು ಈ ಬಾರಿಯೂ ಪೂಜಾರಿ ಎ ಜ್ಞಾನೇಂದ್ರ ಕರಗವನ್ನ ಹೊರಲಿದ್ದಾರೆ. ಸತತವಾಗಿ ಹದಿನೈದನೇ ಬಾರಿಗೆ ಕರಗವನ್ನ ಹೊರುತ್ತಿದ್ದಾರೆ. ಇನ್ನು ಹನ್ನೊಂದು ದಿನಗಳು ನಡೆಯುವ ಕಾರ್ಯಕ್ರಮಗಳು ಏನೇನು ಅನ್ನೋದನ್ನು ನೋಡೋದಾದ್ರೆ, ಏಪ್ರಿಲ್ ನಾಲ್ಕು ಅಂದರೆ ಇಂದು ರಥೋತ್ಸವ ಹಾಗೂ ಧ್ವಜಾರೋಹಣ ನಡೆಯಲಿದೆ. ಏಪ್ರಿಲ್ ಐದರಿಂದ ಎಂಟನೇ ತಾರೀಕಿನವರೆಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಜರುಗಲಿವೆ. ಏಪ್ರಿಲ್ ಒಂಬತ್ತರಂದು ಆರತಿ ದೀಪಗಳು, ಏಪ್ರಿಲ್ ಹತ್ತರಂದು ಗುರುವಾರ ಹಸಿ ಕರಗ, ಇನ್ನು ಏಪ್ರಿಲ್ ಹನ್ನೊಂದರಂದು ಹೊಂಗಲು ಸೇವೆ ನಡೆದರೆ ಏಪ್ರಿಲ್ ಹನ್ನೆರಡರಂದು ಕರಗ ಶಕ್ತ್ಯೋತ್ಸವ ಮತ್ತು ಧರ್ಮರಾಯ ಸ್ವಾಮಿ ರಥೋತ್ಸವ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪುರಾಣ ಪ್ರವಚನ, ಏಪ್ರಿಲ್ ಹದಿನಾಲ್ಕರ ಸೋಮವಾರ ವಸಂತೋತ್ಸವ ಧ್ವಜಾರೋಹಣ ನಡೆಯಲಿದೆ. ಇನ್ನು ದ್ರೌಪದಿ ದೇವಿಯ ರಥೋತ್ಸವ ಸಾಗುವ ಹಾದಿಯ ರಸ್ತೆ ಕಾಮಗಾರಿ ಇನ್ನೂ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬಾಕಿ ಇದೆ. ಕರಗ ಆರಂಭವಾಗುವುದರೊಳಗೆ ಕಾಮಗಾರಿ ಮುಗಿಸಿಕೊಡುವುದಾಗಿ ಬಿಬಿಎಂಪಿ ದೇವಸ್ಥಾನದ ಆಡಳಿತ ವರ್ಗಕ್ಕೆ ಭರವಸೆ ನೀಡಿದೆ.
ಫಸ್ಟ್ ತೇರ್ ಇರುತ್ತೆ, ನಮ್ಮ ಅರ್ಜುನ ದ್ರೌಪದಿ ತಾಯಿ ತೇರ್ ತಗೊಂಡೋಗಿ ನಾವು ಪೇಟೆ ಬೀದಿನಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ಮತ್ತೆ ನಮ್ಮ ಪದ್ಧತಿಗಳು ಶುರು ಆಗ್ಬಿಡುತ್ತೆ ರಾತ್ರಿ ಹತ್ತು ಗಂಟೆಯಿಂದ. ಬೆಳಗಿನ ಜಾವ ಐದು ಗಂಟೆಗೆ ಧ್ವಜಾರೋಹಣ ಆಗುತ್ತೆ. ಮತ್ತೆ ಪ್ರತಿ ದಿವಸ ಹನ್ನೊಂದು ದಿವಸ ಪೂಜೆಗಳು ನಡೀತಾನೆ ಇರುತ್ತೆ.
ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಕರಗ ಮಹೋತ್ಸವ ಕಣ್ತುಂಬಿಕೊಳ್ಳಲು ಬೆಂಗಳೂರಿಗರು ಕಾತರರಾಗಿದ್ದಾರೆ. ದೀಪ್ತಿ ತೋಳ್ಪಾಡಿ, republic Kannada, Bengaluru.